ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನನ್ನ ಮುದ್ದಿನ ಮಕ್ಕಳೇ, ಶಿಕ್ಷಕರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪ್ರಾಜ್ಞ ಶರಣರೇ, ಸಾಕಷ್ಟು ವಿಷಯಗಳನ್ನು ಶ್ರೀಮತಿ ರೂಪಾ ಕುಮಾರಸ್ವಾಮಿ ಮೇಡಮ್ರವರು ಉಣಬಡಿಸಿದ್ದಾರೆ. ನೀವು ಊಟ ಮಾಡಿದ್ದೀರಿ, ನಾವು ಊಟ ಮಾಡಿದ್ದೀವಿ. ಚೆನ್ನಾಗಿದೆ ಅಲ್ವಾ? ಎಲ್ಲ ಅಲ್ಲಿ ಕೇಸರಿ ಬಾತು ಎಲ್ಲ ಏನೇನು ಬೇಕು ನಿಮಗೆ ಸ್ವೀಟ್ ಎಲ್ಲ ಸಿಗ್ತಾ? ಹಾಂ ಹಾಂ ಅವರಿಗೆ ಧನ್ಯವಾದಗಳನ್ನು ಹೇಳ್ಬಿಡೋಣ. ಇನ್ನು ಈ ಸಂಸ್ಥೆ ಬಗ್ಗೆ ಮಾತಾಡೋಕ್ಕೆ ಬೇಕಾದಷ್ಟಿದೆ. ಇದು ಸಮಯ ಅಲ್ಲ ಮಕ್ಕಳೇ, ನೀವು ತುಂಬ ಪುಟಾಣಿಗಳಾಗಿರೋದ್ರಿಂದ ಎಲ್ಲ ಥರದ ತರಕಾರಿಗಳು ಇದೆ. ಶಿಶು ವಿಹಾರ ಅಥವಾ L K G, U K G, pre K G ಅವು ಇವೆಯಾ? ಹಾಂ, ನೋಡಿದ್ರಾ, ಅಲ್ಲಿದೆ. ಆಮೇಲೆ ಒಂದರಿಂದ ಆರು ಅಥವಾ ಏಳು ಎಂಟು ಇದೆಯಾ? ಹಾಂ, ಒಟ್ಟು ನೂರು ಮಕ್ಕಳಿರ್ಬೋದು ಅಂತ ನನ್ನ ಭಾವನೆ ಮಕ್ಕಳೇ. ಜೊತೆಗೆ ನಮ್ಮ ಶಿಕ್ಷಕರು ಒಂದು ಹತ್ತು ಜನ, ನಾವು ವೇದಿಕೆ ಮೇಲಿರ್ತಕ್ಕಂಥವ್ರು ಒಂದು ಹತ್ತು ಜನ ಅಂತ ತಿಳ್ಕೊಳ್ಳೋಣ. ಹಾಂ, ಒಟ್ಟು ಈ ಶಾಲೆಗೆ ಸಂಬಂಧಪಟ್ಟಂತೆ ಇನ್ನೂರೆರಡು ಮಕ್ಕಳ ಸಂಖ್ಯೆ ಇದ್ದು, ಇಲ್ಲಿ ನನಗೆ ನೂರು ನೂರೈವತ್ತು ಮಕ್ಕಳು ಕಾಣಿಸ್ಬೋದು ಅಂತ ಅನಿಸ್ತಾ ಇದೆ. ಮಕ್ಕಳೇ, ನಿಮಗೆ ಶುಭವಾಗಲಿ. ಒಳ್ಳೆಯ ನಾಡಿನಲ್ಲಿ ಜನಿಸಿದ್ದೀರಿ, ಒಳ್ಳೆಯ ಸಾಂಸ್ಕೃತಿಕ ನಗರದಲ್ಲಿದ್ದೀರಿ, ಒಳ್ಳೆಯ ಪರಿಸರ ಇರುವ ವಿದ್ಯಾನಗರದಲ್ಲಿದ್ದೀರಿ. ರೂಪಾನಗರನ ವಿದ್ಯಾನಗರ, ದೀಪಾನಗರ. ದೀಪ ದೀಪ ಅಂದರೆ ಬೆಳಕು, ಪ್ರಜ್ವಲಿಸುವುದು, ಬೆಳಕು, ಕಾಂತಿ. ಕಾಂತಿಯನ್ನು ನೀಡುವುದರ ಮುಖಾಂತರ ಶಾಂತಿಯನ್ನು ಕೂಡ ಕೊಡೋದು ಅಂತ ಈ ಭೂಮಿಕೆಯಲ್ಲಿ ನೀವೆಲ್ಲ ಇದ್ದೀರಿ. ನಮ್ಮ ಮುಖ್ಯ ಶಿಕ್ಷಕರು ನಿಮಗೆ ಅತ್ಯಂತ ಪ್ರಾಜ್ಞವಾಗಿ ಬೋಧನೆ ಮಾಡಲಿಕ್ಕೆ ಅವರ ಎಲ್ಲ ಕುಟುಂಬ, ಕುಟುಂಬ ಮೀನ್ಸ್ ಬೋಧಕ ಕುಟುಂಬ, ಪಾಠ ಮಾಡೋ ಎಲ್ಲ ಮಾಸ್ಟ್ರು ಮತ್ತು ಮೇಡಮ್ಗಳನ್ನ ಬೋಧಕ ಕುಟುಂಬ ಅಂತ ಕರಿತೀವಿ ಮಕ್ಕಳೇ. ಅವರೆಲ್ರಿಗೂ ಮತ್ತೊಮ್ಮೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳಿ, ಇದು ಅತ್ಯಂತ ಪವಿತ್ರವಾದಂಥ ಕಾರ್ಯ. ನಮ್ಮ ಮೈಸೂರಿನ ಶರಣು ವಿಶ್ವವಚನ ಫೌಂಡೇಶನ್ ಏನು ಒಂಬತ್ತು ವರ್ಷಗಳಲ್ಲಿ ತನ್ನ ಕಾಲುಗಳನ್ನು ಹಾಕ್ಕೊಂಡು ಆ ಕಾಲನ ನಡೆಯುವಾಗ ಗುರುತನ್ನು, ಹೆಜ್ಜೆ ಗುರುತನ್ನು ಬಿಟ್ಟು ಬಿಟ್ಟು ಹೋಗ್ತಾ ಅತ್ಯಂತ ಮೇಲಕ್ಕೆ ಹೋಗ್ತಾ ಇರೋದು ನಮ್ಮ ಸುದೈವ ಅಂತ ನಾನು ಭಾವಿಸ್ಕೊಳ್ತೇನೆ. ಅವರ ಪ್ರಯತ್ನಗಳ ಸೀಮೆ ಭಾಳ ಚೆನ್ನಾಗಿದೆ. ಭಗವಂತನ ಕರುಣೆ ಅವರ ಮೇಲೆ ಯಾವತ್ತೂ ಇದೆ. ನಿಮ್ಮಂಥ ಪ್ರಾಜ್ಞ ಕುಡಿಗಳು ಚೆನ್ನಾಗಿ ಬೆಳೆದರೆ ಅವರಿಗೆ ಮತ್ತಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಚಿಮ್ಮಿಸಿ ಮತ್ತೆ ಮೇಲ್ಮುಖವಾಗಿ ನಿಮಗೆಲ್ಲ ಕಾರಂಜಿಯ ರೀತಿಯಲ್ಲಿ ಔಷಧವನ್ನು ಕೊಡಲಿಕ್ಕೆ ಅವರು ಆಸೆ ಪಡ್ತಾರೆ. ಅಂಥದ್ದು ಅವರ ಹುಮ್ಮಸ್ಸು, ಅವರ ತೇಜಸ್ಸು, ಅವರ ಓಜಸ್ಸು, ಇವೆಲ್ಲವನ್ನ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ. ನಾನು ವಯಸ್ಸಿನಲ್ಲಿ ಹಿರಿಯ ಅಂತ ನಾನು ಭಾವಿಸ್ಕೊಳ್ತೀನಿ. ನನಗಿಂತ ಲಿಂಗಣ್ಣ ಸರ್ ಹಿರಿಯರು ಅಂತ ಅನಿಸ್ತೇನೆ. ಓ, ಹಂಗಾರೆ ಅವರು ಹಿರಿಯರು, ಕ್ಷಮಿಸ್ಬೇಕು. ಓ, ಹಂಗಾರೆ ಇಬ್ಬರು ಕ್ಷಮಿಸಿ, ನಾನು ಹಂಗಾರೆ ಕಿರಿಯ ಆಗ ಧೈರ್ಯವಾಗಿ ಮಾತಾಡ್ಬೋದು, ಧೈರ್ಯವಾಗಿ ಮಾತಾಡ್ಬೋದು. ಮಕ್ಕಳೇ, ನಾನು ಇಲ್ಲಿಂದ ಸುಮಾರು ಒಂದು ಏಳು ಕಿಲೋಮೀಟರ್ ಆಗ್ಬೋದು ನನ್ನ ಹುಟ್ಟೂರು ಬೊಮ್ಮೇನಹಳ್ಳಿ ಅಂತೇಳಿ. ನಮ್ಮ ತಂದೆ ತಾಯಿಗಳು ವ್ಯವಸಾಯವನ್ನು ಬಲ್ಲವರು, ಯಾವುದೇ ವಿದ್ಯಾರ್ಜನೆಯನ್ನು ಅವ್ರು ಪಡೆದಿಲ್ಲ. ಅವರು ಭಗವಂತನಲ್ಲಿ ಅವರು ಲೀನ ಆಗೋಗಿದ್ದಾರೆ. ನಮ್ಮ ಜೊತೆ ನಮ್ಮ ಬ್ರದರ್ಸ್ ಇದ್ದಾರೆ. ನನಗೆ ನನ್ನದೇ ಆದ ಕುಟುಂಬ, ನನ್ನ ಮಡದಿ, ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳಿಗೂ ಕೂಡ ಮದುವೆ ಮಾಡಿದ್ದೀನಿ. ಅವರು ಕೂಡ ನಿಮ್ಮಂಥ ಪುಟಾಣಿ ಮಕ್ಕಳು ಬಂದಿವೆ. ಅಂದರೆ ಸಾಕಷ್ಟು ಇವೆಲ್ಲವನ್ನು ನೋಡಿದ್ದೀನಿ. ಈಗ ಎಲ್ಲ ಥರದ ಇವನ್ನ ಗಮನಿಸಿದ್ದೀನಿ, ಅನುಭವಕ್ಕೆ ಬಂದಿದೆ. ಒಂದು ಸತ್ಯ, ಯಾರು ತಮ್ಮ ಜೀವನದಲ್ಲಿ ಕಷ್ಟದಿಂದ ಮೇಲ್ ಬರ್ತಾರೋ ಅವರು ಬದುಕ್ತಾರೆ. ಎಷ್ಟೇ ಸಮಸ್ಯೆಗಳನ್ನು ಬಂದರೂ ಕೂಡ ಈಜಿ ದಡ ಸೇರ್ತಾರೆ. ಮತ್ತು ಅವರ ವಾಂಚಲ್ಯ, ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ಸಾಧಿಸ್ತಾರೆ ಅನ್ಲಿಕ್ಕೆ. ನಾನು ಕೂಡ ನಮ್ಮ ಬಡ ರೈತ ಕುಟುಂಬದಿಂದ ಬಂದರೂ ಕೂಡ ಬಹಳ ಪ್ರಾಜ್ಞ ಜನ ಎಲ್ಲ ರ್ಯಾಂಕ್ ಪಡ್ಕೊಳ್ತಾರೆ, ನಾನು ಯಾಕೆ ಪಡಿಬಾರ್ದು, ಇವ್ರಿಗೆ ಮಾತ್ರ ಕಟ್ಟಿಟ್ಟು ಬುತ್ತಿನ ಅಂತ ಯೋಚನೆ ಮಾಡಿ ನಾನು ಜೆ ಎಸ್ ಎಸ್, ಈಗ ಕ್ಯಾತ್ನಲ್ಲಿ ಸಂಸ್ಕೃತ ವೇದ ಪಾಠಶಾಲೆ ಕೆ ಎಸ್ ಎಸ್ ಪಿ ಅಂತ ಕರಿತೀವಿ. ಅದು ಹಿಂದೆ ಕ್ಯಾತ್ನಲ್ಲಿ ಸಿದ್ಧಲಿಂಗಯ್ಯನವರ ಸಂಸ್ಕೃತ ವೇದ ಪಾಠಶಾಲೆ ಅಂತ ಇತ್ತು, ಈಗ ಅದು ಕೆ ಎಸ್ ಎಸ್ ಪಿ ಆಗಿದೆ. ನನ್ನ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಬೊಮ್ಮೇನಹಳ್ಳಿ ಇಲ್ವಾಲದಲ್ಲಿ ಮುಗಿಸಿ ಆಮೇಲೆ ಮೈಸೂರಿಗೆ ಬಂದೆ. ಮೈಸೂರಿಗೆ ಬಂದ ಮೇಲೆ ದಿವ್ಯಶ್ರೀಗಳ ಆಶ್ರಯ ಸಿಕ್ತು, ಮತ್ತು ಮಕ್ಕಳ ಸಹವಾಸ ಸಿಕ್ತು, ಓದೋ ಆಸೆ ಜಾಸ್ತಿ ಆಯಿತು. ನಾನು ಈಗಾಗಲೇ ಹೇಳ್ದಂತೆ ಅದೇನು ಅವ್ರಿಗೆ ಮಾತ್ರ ರ್ಯಾಂಕು, ನಮಗೆ ಬಡವ್ರ ಮಕ್ಕಳಿಗೆ ರ್ಯಾಂಕ್ ಇಲ್ವಾ, ನಾನು ಪಡೀಲೇಬೇಕು ಅಂತಕ್ಕಂಥ ಆಸಕ್ತಿಯಿಂದ ಏಕ್ದಮ್ ನಾನು ಹೋಗಲಿಲ್ಲ. ಏಕ್ದಮ್ ಚಿಮ್ಮಕ್ಕೂ ಆಗಲ್ಲ, ಅವೆಲ್ಲ ಪ್ರಾಯೋಗಿಕವಾಗಿ ಕಸರತ್ತನ್ನು ಮಾಡಬೇಕಾಗತ್ತೆ. ಆ ಕಸರತ್ತಿನ ಫಲವಾಗಿ ಹಂತ ಹಂತವಾಗಿ ನಾನು ಎಸ್ ಎಸ್ ಎಲ್ ಸಿಲಿ ಥರ್ಡ್ ಕ್ಲಾಸ್ನಲ್ಲಿ ನಾನು ಪಾಸ್ ಆಗೋದು, ಎಲ್ಲೂ ಫೇಲ್ ಆಗಿಲ್ಲ ನಾನು. ಅದೊಂದು ದೈವ ಸಂಕಲ್ಪ. ಆ ಫೇಲನ್ನು ಇದು ನನ್ನ ಹತ್ರಕ್ಕೆ ಬಂದಿಲ್ಲ. ಎಸ್ ಎಸ್ ಎಲ್ ಸಿಲಿ ಮಾತ್ರ ನಾನು ಥರ್ಡ್ ಕ್ಲಾಸ್ನಲ್ಲಿ ಅಂದರೆ ನಲವತ್ತ ನಾಲ್ಕು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟು ಅಷ್ಟು ಮಾತ್ರ. ಈಗ ಅದಕ್ಕೆ ಬೆಲೆ ಇಲ್ಲ ಮಕ್ಕಳೇ, ಈಗ ಅದಕ್ಕೆ ಏನೇನೂ ಇಲ್ಲ ಅಲ್ವಾ? ಆದರೆ ಪ್ರಯತ್ನ ಬಿಡಬಾರ್ದು ಅಂತ ಹೇಳೋಕ್ಕೆ ನಾನು ಜೀವಂತ ಸಾಕ್ಷಿ. ನಾನು ಆಮೇಲೆ ಪಿ ಯು ಸಿಗೆ ಯೋಚನೆ ಮಾಡಿದೆ, ನಾನು ಮೇಲೆ ಬರಬೇಕು ಅಂದಾಗ ಸಿಕ್ಸ್ಟಿ ಪರ್ಸೆಂಟಿಗೆ ಬಂದೆ. ನಲವತ್ತ ಎಂಟರಿಂದ ಸಿಕ್ಸ್ಟಿ ಪರ್ಸೆಂಟೇಜ್ ಬಂದೆ. ಪಿ ಯು ಸಿಯನ್ನು ಜೆ ಎಸ್ ಎಸ್ ಕಾಲೇಜ್ನಲ್ಲಿ ಓದಿದೆ. ಆಮೇಲೆ ಬಿ ಎಯನ್ನು ಮೈಸೂರು ಮಹಾರಾಜಸ್ ಕಾಲೇಜ್ನಲ್ಲಿ ಓದಿದೆ. ಒಳ್ಳೆ ಪರ್ಸೆಂಟೇಜ್ ಬಂತು, ಎಪ್ಪತ್ನಾಲ್ಕು ಪರ್ಸೆಂಟ್. ಆಮೇಲೆ ಬಿ ಎಡ್ ಮಾಡಿದೆ. ಬಿ ಎಡ್ ಮಾಡಿದಾಗ ಬಿ ಎಡ್ನಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನಾನು ಮೂರನೇ ರ್ಯಾಂಕು, ನಮ್ಮ ಕಾಲೇಜಿಗೆ ನಾನೇ ಫಸ್ಟ್ ಬಂದೆ. ತದನಂತರದಲ್ಲಿ ಎಮ್ ಎ ಭೂಗೋಳಶಾಸ್ತ್ರ ಮಾಡಿದೆ, ನಾನು ಆರನೇ ರ್ಯಾಂಕು ಮೈಸೂರು ಯೂನಿವರ್ಸಿಟಿ. ಈಗ ಅದನ್ನು M S C in geography ಅಂತಾರೆ. ನಾನು ಓದುವಾಗ ಎಮ್ ಎ ಇನ್ ಜಾಗ್ರಫಿ. ಈಗ ಯಾರೇ ಜಾಗ್ರಫಿಯನ್ನು ಸ್ನಾತಕೋತ್ತರ ಪದವಿ ಮಾಡಿದ್ರೆ ಅದನ್ನು ಎಮ್ ಎಸ್ ಸಿ ಅಂತ ಕನ್ಸಿಡರ್ ಮಾಡ್ತಾರೆ ಮೈಸೂರು ವಿಶ್ವವಿದ್ಯಾನಿಲಯ. ಅದು ಎಮ್ ಎಸ್ ಸಿ ಕೂಡ ಹೌದು, ಖಂಡಿತವಾಗಿ ನಾವು ಆಗ ಹೋರಾಟ ಮಾಡ್ತಾ ಇದ್ವಿ. ಆಮೇಲೆ ಎಮ್ ಎಡ್ ಮಾಡಿದೆ, ಆಮೇಲೆ ಕೆ ಇ ಎಸ್ ಮಾಡಿದೆ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀಲಿಕ್ಕೆ ಶುರು ಮಾಡಿಕೊಂಡೆ. ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಮಕ್ಕಳೇ, ಓದೋದು ಒಂದು ಛಲ, ಬದುಕಬೇಕಲ್ಲ, ನನ್ನ ತಂದೆ ತಾಯಿಗಳನ್ನು ನೋಡ್ಕೋಬೇಕು, ಇತರರನ್ನು ನೋಡ್ಕೋಬೇಕು, ಸಮಾಜನೂ ಗಟ್ಟಿ ಮಾಡಬೇಕಲ್ಲ ಅಂತ. ಈ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಈಗ ನೀವು ಹೇಳಿದ್ರಲ್ಲ, ನಾನು ಡಾಕ್ಟ್ರ್ ಆಗ್ತೇನೆ, ನಾನು ಇಂಜಿನಿಯರ್ ಆಗ್ತೇನೆ, ನಾನು ಡಿ ಡಿ ಪಿ ಆಗ್ತೇನೆ, ನಾನು ಬಿ ಒ ಆಗ್ತೇನೆ, ನಾನು ಶಿಕ್ಷಕ ಆಗ್ತೇನೆ, ನಾನು ಶಿಕ್ಷಕಿ ಆಗ್ತೇನೆ, ಏನೇನೋ ಹೇಳಿದ್ರಿ ಅಲ್ವಾ? ಹೀಗೆ ಹೇಳ್ಬೇಕಾದ್ರೆ ಎಲ್ಲ ಪರೀಕ್ಷೆಗಳು ನಿಮ್ಮ ಬಾಬು ಸರ್ ಹೇಳ್ಕೊಟ್ಟಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಹೆಂಗಿರ್ತವೆ, ಎಸ್ ಎಸ್ ಎಲ್ ಸಿ ಆದಮೇಲೆ ನೀವು ಏನೇನು ಮಾಡಬೇಕು ಅಂತ. ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಕೂತ್ಕೊಂಡೆ, ಒಂದು ಅಂತಲ್ಲ, ಯಾವ ಬರ್ತದೆ ಅದು ಎಸ್ ಡಿ ಎ ಇರ್ಬೋದು, second division assistant, F D A ಇರ್ಬೋದು, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಇರ್ಬೋದು, ಕೆ ಎಸ್ ಇರ್ಬೋದು, ಕೆ ಎಸ್ ಇರ್ಬೋದು, I A S ಇರ್ಬೋದು, ಹೀಗೆ ಎಲ್ಲ ಎಕ್ಸಾಮ್ಗೂ ಕೂತ್ಕೊಂಡು ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭದಲ್ಲಿ ನನ್ನ ಅನುಭವಕ್ಕೆ ಈ ಇತ್ತೀಚಿನ ದಿನದಲ್ಲಿ ಸಿಗುವಂಥ ಸೌಲಭ್ಯಗಳು ಆಗಿಲ್ಲದೇ ಇರೋದ್ರಿಂದ ನನಗೇನು ಸಾಫಲ್ಯ ದೊರೆಯಲಿಲ್ಲ, ನಾನು ಕುಂದಲಿಲ್ಲ. ನಾನೇನು ಮಾಡಿದೆ, ಎರಡು ಮೂರು ಸಾರಿ ಎಕ್ಸಾಮ್ ತಗೊಂಡು ಫೇಲ್ ಆದ್ನಲ್ಲ ಅಂತ ನನಗೆ ಭಯನೂ ಬರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇತ್ತು, ಯಾಕೆ ನಾನು ಎಲ್ಲೋ ಸೋಲ್ತಾ ಇದ್ದೀನಿ ಅಲ್ಲ ಅಂತೇಳಿ. ಆಮೇಲೆ ಪ್ರಯತ್ನವನ್ನು ನಾನು ಸ್ವಲ್ಪ ಇಮ್ಮಡಿಗೊಳಿಸ್ಕೊಂಡೆ. ಮುಮ್ಮಡಿ ಮಾಡಿದಾಗ ಎಷ್ಟು ಕೆಲಸಗಳು ನನಗೆ ಸಿಕ್ತು ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಬೆಂಗಳೂರಿನ ಅತಿ ದುಡ್ಡು ಮಾಡುವಂಥ ಜಾಗ ಬಿ ಡಿ ಎ. ಆ ಬಿ ಡಿ ಎಗೆ ನಾನು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗಿ ಸೇರಿಕೊಂಡೆ.
ಮನಸ್ಸು ಒಪ್ಪಲಿಲ್ಲ, ಇದು ಕೇವಲ ದುಡ್ಡಿನ ಜಾಗ, ಸರಸ್ವತಿಗೆ ಇಲ್ಲಿ ಒಪ್ಪುವುದಿಲ್ಲ, ಕೇವಲ ಲಕ್ಷ್ಮಿ ಮಾತ್ರ ಇದ್ದಾಳೆ, ಲಕ್ಷ್ಮಿಯನ್ನು ಒಪ್ಪಿದರೆ ಸರಸ್ವತಿ ಇಲ್ಲ, ಸರಸ್ವತಿಯನ್ನು ಒಪ್ಪಿದರೆ ಲಕ್ಷ್ಮಿ ಇಲ್ಲ ಅನ್ನೋ ಒಂದು ಭಯ. ಆಮೇಲೆ ಇಲ್ಲ ಇದಕ್ಕೆ ಸರ್ಬರೋದಿಲ್ಲ ಅಂದ್ಬಿಟ್ಟು ಸೈಮಲ್ಟೇನಿಯಸ್ಲಿ ಎಫ್ ಡಿ ಎಕ್ಸಾಮು ಕೂಡ ಬರೆದಿದ್ನಲ್ಲ, ಅದು ಸೆಲೆಕ್ಷನ್ ಆಯಿತು. ಅದೆಲ್ಲಿಗೆ? ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸೌಧ, ವಿಧಾನಸೌಧಕ್ಕೆ ಕೆಲಸ ಸಿಕ್ತು. ಆ S D A B D A ಕೆಲಸ ಅಲ್ಲಿ ರಿಸೈನ್ ಮಾಡಿ ಎಫ್ ಡಿ ಎಗೆ ವಿಧಾನಸೌಧಕ್ಕೆ ಸೇರಿಕೊಂಡೆ ಮಕ್ಕಳು. ವಿಧಾನಸೌಧದಲ್ಲಿ ಏನು ಕೆಲಸ ಸಿಕ್ತು? ಏನು ಅತ್ಯಂತ ಉತ್ತಮವಾಗಿ ತಿಳ್ಕೊಳ್ಳುವಂಥದ್ದು ಕಡತಗಳನ್ನು ರವಾನೆ ಮಾಡೋ ಕೆಲಸ ಅಲ್ಲ. ಅಲ್ಲಿ cashier, D P A R ಅಡ್ಮಿನಿಸ್ಟ್ರೇಷನಲ್ಲಿ cashier. Cashier ಅಂದ್ರೆ ಏನು? ದುಡ್ಡನ್ನು ಎಣ್ಸೋದು, ಕೊಡೋದು, ಬರೋರು ಮಿನಿಸ್ಟ್ರಿಗೆ ಸಂಬಳ ಕೊಡೋದು, ಅಲ್ಲಿರೋ ಎಮ್ ಎಲ್ ಎಗಳಿಗೆ ಸಂಬಳ ಕೊಡೋದು, ಅಲ್ಲಿರೋ ಮಿನಿಸ್ಟರ್ ಸ್ಟಾಫ್ಗೆ ಸಂಬಳ ಕೊಡೋದು, ಈ ಕೆಲಸ. ಪ್ರತಿದಿನ ದುಡ್ಡು ಎಣ್ಸೋದು, ದುಡ್ಡು ನೋಡೋದು, ಬರೀ ಇದೇ ಕೆಲಸ. ಭಯ ಜಾಸ್ತಿ ಆಯಿತು. ಎಲ್ಲೆಲ್ಲೇನು ಆಮೇಲೆ ಅಲ್ಲಿ ಬರುವಂಥ ಸಣ್ಣ ಸಣ್ಣ ಸ್ಲಿಪ್ಗಳೆಲ್ಲ ಇದ್ದವು. ಸಣ್ಣ ಸಣ್ಣ ಸ್ಲಿಪ್ಗಳಂದರೆ ನಿಮ್ಗೆ ಅರ್ಥ ಆಗಲ್ಲ ಮಕ್ಕಳೇ, ಇದನ್ನು ಇವ್ರಿಗಂಚಿ, ಇದೆ ಇವ್ರಿಗಂಚಿ ಅಂತ. ಭಯ ಜಾಸ್ತಿ ಆಯಿತು. ಓಹೋ, ಯಾಕೋ ಕಷ್ಟ, ಇದು ನನಗೆ ಸರಿ ಬರೋಲ್ಲ ಅಂತೇಳಿ ನಾನು ಮತ್ತೆ ನಾನಾಗ ಡಿ ಎಲ್ ಆರ್ ಸಿಗೆ, ಆಗ ಈಗ ಏನು ಎಸ್ ಎಲ್ ಆರ್ ಸಿ ಅಂತ ಇದೆ ನಮ್ಮ ಶಿಕ್ಷಕರ ನೇಮಕಾತಿಗೆ, ಅದಕ್ಕೊಂದು ಅರ್ಜಿ ಹಾಕ್ದೆ. ನಾನು ಆಗಲೇ ರ್ಯಾಂಕ್ ಬಂದಿರೋದ್ರಿಂದ ಇಂಟ್ರ್ಯೂ ಕೂಡ ಬಂತು. ನಾನು ವಿಧಾನಸೌಧದಲ್ಲಿದ್ದಾಗಲೇ ಇಂಟ್ರ್ಯೂ ಬಂತು ಬಂತೆ ಇಂಟ್ರ್ಯೂ ಫೇಸ್ ಮಾಡಿದೆ, ಅದು ಮೈಸೂರಿನಲ್ಲಿ. ಇಂಟ್ರ್ಯೂ ಫೇಸ್ ಮಾಡಿದಾಗ ಅವರೆಲ್ಲ ಅಂದರು, ಒಂದು ಕೆಲಸ ಸಿಗದೆ ಕಷ್ಟ ಆಗಿದೆ ನಿಮ್ಗೆ, ಆಗಲೇ ಮೂರನೇ ಕೆಲಸ ಸಿಕ್ಕಿದೆ, ಈಗ ಬಂದು ಮೇಷ್ಟ್ರ ಕೆಲಸಕ್ಕೆ ಬರ್ತೀನಿ ಅಂತ ಬಂದಿದ್ದೀರಲ್ಲ, ದುಡ್ಡು ಎಣ್ಸಕ್ಕೆ ನಿಮ್ಗೆ ಕಷ್ಟನ, ಹಾಗೆ ಹೀಗೆ ಅಂತೆಲ್ಲ ನವಿರಾಗಿ ನಗ್ ನಗ್ತಾನೆ ಕೇಳ್ಬಿಟ್ರು. ದುಡ್ಡು ಎಣ್ಸಕ್ಕೇನೋ ಕಷ್ಟ ಇಲ್ಲ ಸರ್, ಆದರೆ ಆ ಕಡೆ ಈ ಕಡೆ ಆಜು ಬಾಜು ಮೇಲೆ ಶಿಫಾರಸುಗಳು ಇವೆಲ್ಲ ಬರೋದ್ರಿಂದ ಭಯ ಇದೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಒಲವು, ನಾನು ಎಮ್ ಎ ಎಮ್ ಎಡ್ ಎಲ್ಲ ಮಾಡಿರೋದ್ರಿಂದ ನಾನು ಶಿಕ್ಷಕನಾಗಬೇಕು ಅಂತ ಅಂದರು. ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡಪ್ಪ, ನಿಂದು ಯಾವ್ದು ಸಬ್ಜೆಕ್ಟು? ನಂದು ಭೂಗೋಳಶಾಸ್ತ್ರ. ಒಂದು ಪಾಠ ಮಾಡ್ತೀಯಾ? ಕೇಳಿ ಸರ್, ಯಾವ ಪಾಠ ಯಾವ್ದಾದ್ರು ಹೇಳಿ ಸರ್. ಇಲ್ಲ, ನಾವು ಹೇಳೋಕೆ ಹೋಗೋದಿಲ್ಲಮ್ಮ, ನಿನಗೆ ಇಚ್ಛೆಯಾದಂತಹ ವಿಷಯವನ್ನು ನೀನು ಪಾಠ ಮಾಡಿ ತೋರಿಸು ಎರಡು ನಿಮಿಷ ಅಂತಂದರು. ಇಂಟ್ರು ಹಾಲ್ನಲ್ಲಿ, ಅದು ಮೈಸೂರು ಬಿ ಎಡ್ ಕಾಲೇಜ್ ಆಗ ಜೂನಿಯರ್ ಕಾಲೇಜೆಲ್ಲ ಅಲ್ಲಿ ಆಯಿತು ಅಂದ್ಬಿಟ್ಟು ನನ್ನ ಮೆಚ್ಚಿನ ಸಬ್ಜೆಕ್ಟು ಭೂಗೋಳಶಾಸ್ತ್ರ ತಗೊಂಡೆ, ಪಾಠಕ್ಕೆ ನಿಂತ್ಕೊಂಡೆ. ಆ ಪಾಠದ ನವಿರು ಎಷ್ಟಾಗಿತ್ತು ಅಂತಂದರೆ, ಅಲ್ಲಿದ್ದಂಥ ಜೆ ಡಿ, ಆಗಿನ J D D D P, ಆಗಿನ ಬಿ ಒಗಳು, ನಾನು ಈಗ ಡಿ ಡಿ ಪಿ ಇರ್ಬೋದು, ಆಗ ನಾನು ನಿಮ್ಮಂಗೆ ಮಗು ಅಲ್ವಾ. ನನ್ನ ಪಾಠವನ್ನು ನೋಡ್ಬಿಟ್ಟು ಎಲ್ಲ ಎದ್ದು ನಿಂತ್ಕೊಂಡವರು, ಹಾಂ ಆಯ್ತಪ್ಪ ನೀನು ಸೆಲೆಕ್ಷನ್ ಆಗದೆ ಹೋಯ್ತಾ ಇರು, ನೀನು ಎಷ್ಟು ನಂಬರ್ ಅಂತ ಕೇಳಬೇಡ ಹೋಗು ಅಂತ ಕಳಿಸ್ಬಿಟ್ರು. ಆಗ ನಾನು ವಾಪಸ್ ಹೋದೆ ವಿಧಾನಸೌಧಕ್ಕೆ ಕೆಲಸಕ್ಕೆ ಹೋಗಿ ಒಂದು ಎಂಟು ಹತ್ತು ದಿನದ ಮೇಲೆ ಕೆಲಸ ಸಿಕ್ತು. ಹೈಸ್ಕೂಲ್ ಟೀಚರಾಗಿ ಸೆಲೆಕ್ಷನ್ ಆಯಿತು. ಹೈಸ್ಕೂಲ್ ಟೀಚರಾಗೂ ಕೂಡ ಅದು ಮೈಸೂರು ಜಿಲ್ಲೆಯಲ್ಲೇ ಕೆಲಸ ಮಾಡಿದೆ. ಎಲ್ಲಿ ಕೆ ಬೆಳತೂರು, ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಕೇವಲ ಒಂದು ಎರಡು ವರ್ಷ ಅಷ್ಟೇ. ನನ್ನ ಮನಸ್ಸು ಒಪ್ಪಲಿಲ್ಲ, ನಾನು ಇಷ್ಟೆಲ್ಲ ಓದಿ ಇನ್ನೂ ನಾನು ದೊಡ್ಡ ಅಧಿಕಾರಿ ಆಗಬೇಕು ಅಂತ ಕೆ ಇ ಎಸ್ ಎಕ್ಸಾಮ್ ಬರೆದೆ ಮಕ್ಕಳೇ. ಕೆ ಎ ಎಸ್ ಎಕ್ಸಾಮ್ ಒಂದು ನಯಾ ಪೈಸೆ ಯಾರಿಗೂ ಕೊಟ್ಟಿಲ್ಲ, ಸತ್ಯವಾದ ಮಾತಿದು.
ನೀವು ಮನಸ್ಸನ್ನು ಮಾಡಿದ್ರೆ, ಪ್ರಫುಲ್ಲವಾಗಿ ಮನಸ್ಸನ್ನು ಇಟ್ಕೊಂಡ್ರೆ, ನನ್ನಂತಹ ಏನೂ ಗೊತ್ತಿಲ್ಲದ ನಲವತ್ತೆಂಟು ಪರ್ಸೆಂಟ್ ಬಂದಂಥ ವ್ಯಕ್ತಿ ಕೂಡ ನಿಮ್ಮ ಪರಿಶ್ರಮವನ್ನು ನೀವು ಸರಿಯಾಗಿ ಹಾಕಿದ್ರೆ ನೀವೆಲ್ಲ ಜಾಣರಾಗ್ತೀರಿ ಅನ್ನಲಿಕ್ಕೆ ಸೆಲೆಕ್ಷನ್ ಆಯಿತು. ಏಕ್ದಮ್ ಕ್ಲಾಸ್ ಟು ಆಫೀಸರ್ ಆದೆ. ಆಮೇಲೆ ನಾನು principal, reader, lecturer, B E O, D I O, D D P I, ಎಷ್ಟು ಥರದ ನಮ್ಮ ಇಲಾಖೆಯ ಕೆಲಸಗಳಿವೆ ಎಲ್ಲದರಲ್ಲೂ ಕೈಯಾಡಿಸಿ ಕೊನೆಗೆ ಕೋಲಾರದಲ್ಲಿ ನಿವೃತ್ತಿಯನ್ನು ಪಡೆದು ಈಗ ಪ್ರವೃತ್ತಿಯಲ್ಲಿ ದೇವರ ದಯೆಯಿಂದ ಜೀವಂತವಾಗಿದ್ದು, ತುಂಬ ಹಸನ್ಮುಖಿಯಾಗಿದ್ದು, ನಿಮ್ಮೆಲ್ಲ ನೋಡುವ ಸೌಭಾಗ್ಯವನ್ನು ಕಟ್ಟಿಕೊಂಡು ಇಂಥ ಸಣ್ಣ ದೊಡ್ಡ ಅತಿ ದೊಡ್ಡ ಎಂಥ ಕಾರ್ಯಕ್ರಮಗಳಲ್ಲೂ ಭಾಗವಹಿಸುವ ಮನಸ್ಸನ್ನು ಭಗವಂತ ನನಗೆ ಕೊಟ್ಟಿದ್ದು, ನನ್ನ ಕೈಲಾದ ಅಳಿಲು ಸೇವೆಯನ್ನು ಮಾಡಿಕೊಂಡು ಜೀವಂತವಾಗಿ ಇದ್ದೇನೆ ಮಕ್ಕಳೇ. ಎಲ್ಲರೂ ಚೆನ್ನಾಗಿದ್ದಾರೆ. ಹಾಗೆ ನೀವೆಲ್ಲ ಇರಬೇಕಲ್ವಾ? ಹೌದಲ್ವಾ? ಪರಿಶ್ರಮ ಪಡ್ತೀರಲ್ವಾ? ಖಂಡಿತ. ಕೊನೆಯ ಮಾತು ಒಂದೇ ಒಂದು, ಯಾಕೆಂದರೆ ನಿಮ್ಮನ್ನು ಕಳಿಸ್ಬೇಕು ನಾವು. ನನ್ನ ಮಾತು ಯಾತಕ್ಕೆ ಇಷ್ಟೆಲ್ಲ ಹೇಳಿದೆ ನನ್ನ ವಿಚಾರವಂತ ಅಂದರೆ, ನೀವು ನನಗಿಂತ ಪುಣ್ಯವಂತರು. ನಿಮ್ಮ ತಂದೆ ತಾಯಿಗಳು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಲ್ಲಿ ಬೇಕಾದಷ್ಟಿದೆ. ನಿಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ಬೇಕಾದಷ್ಟು ನೆರವನ್ನು ನೀಡೋರಿದ್ದಾರೆ. ಇಂಥ ಅನೇಕ ಜನರು ಸಹಾಯ ಮಾಡಲಿಕ್ಕೆ ನಿಮ್ಮನ್ನು ಮತ್ತು ಎರವಲ ಮೇಕೆ ಎತ್ತಲಿಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಬಳಸ್ಕೊಳ್ಳಿ, ಎಷ್ಟು ಸಾಧ್ಯವೋ ಅಷ್ಟನ್ನು ಬಳಸ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳನ್ನು ಯಾವುದೇ ಕಾರಣಕ್ಕಾಗಿ ಅವರನ್ನು ಕೈ ಬಿಡಬೇಡಿ. ನೀವೆಲ್ಲ ಬೆಳೆದು ಅವರನ್ನು ಅವರು ವೃದ್ಧಾಪ್ಯ ವಯಸ್ಸಿಗೆ ಬಂದಾಗ ಪ್ರೀತಿಯಿಂದ ನೋಡ್ಕೊಳ್ಳಿ ಮಕ್ಕಳೇ, ಅದೇ ನಿಮಗೆ ದೊಡ್ಡದು. ನೀವು ಮುಂದೆ ದೊಡ್ಡವರಾದಾಗ ಮದುವೆ ಆದರೆ ನಿಮ್ಮ ಗಂಡಂದಿರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಅಷ್ಟೇ ಪುಟಾಣಿ ಮಕ್ಕಳೇ, ನೀವು ನಿಮ್ಮ ಮಡದಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಯಾರಿಗೂ ತೊಂದರೆ ಬರದೇ ಇದ್ದಂಗೆ ಸೌಶೀಲ್ಯವಾದ ಬದುಕು, ಸಂಸ್ಕೃತಿಯ ಬದುಕನ್ನು ನಡೆಸಿ ಮಕ್ಕಳೇ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಮತ್ತು ಶ್ರೀಮತಿ ರೂಪಕುಮಾರ ಸ್ವಾಮಿಯವರ ಶ್ರಮ, ಪರಿಶ್ರಮ, ಅವರ ಸ್ನೇಹ ಸಂಕುಲ, ಅವರ ಸಂಕುಲ ಇದೆ, ಅವ್ರದ್ದು ಟೀಮ್, ಅವರು ಮಾಡುವಂತಹ ಕೆಲಸಗಳು ಬೇಕಾದಷ್ಟು ಒಳ್ಳೆಯ ಕೆಲಸಗಳು. ಅವನಿಗೆ ಹೇಳಲಿಕ್ಕೆ ಸಮಯ ಇಲ್ಲ ಅಂತೇಳಿ ಅವರಿಗೆ ಯಶಸ್ಸನ್ನು ಕೊಡಬೇಕು. ಭಗವಂತ ಸಾಕಷ್ಟು ಶಕ್ತಿಯನ್ನು ಕೊಡಲಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ಮಕ್ಕಳೇ. ನನ್ನ ಇಲಾಖೆಯಲ್ಲಿ ಒಳ್ಳೆಯ ಹೆಸರು ತರಬೇಕು ಅಂತ ನಿಮಗೆಲ್ಲ ಶುಭ ಹಾರೈಸಿ ನಮ್ಮನ್ನು ಕರೆಸಿ ಇಷ್ಟು ಮಾತಾಡಲಿಕ್ಕೆ ಮತ್ತು ಈ ಸಂದರ್ಭದಲ್ಲಿ ನನ್ನ ತಂದೆ ತಾಯಿಗಳನ್ನು ನೆನೆಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥ ಡಾಕ್ಟರ್ ವಚನಕುಮಾರ ಸ್ವಾಮಿಯವರಿಗೆ, ರೂಪಾ ಕುಮಾರ ಸ್ವಾಮಿಯವರಿಗೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಜ್ಜನ ಶರಣರಿಗೆ ಮತ್ತು ತಮಗೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ ಮಕ್ಕಳೇ.
ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.